ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ರಿ MAY 26 ಏನೈತಿ ಇವತ್ತ?
ಸಂಕಷ್ಟ.
ಹಾಂ, ಗಣಪತಿ ಸಂಕಷ್ಟ ಏನಂತಾರೆ ಚತುರ್ಥಿ ಐತ್ರಿ. ಈಗ ಟೈಮ್ ಏಟೈತಂದ್ರೆ 6:30 6:30 ಐತ್ರಿ ಟೈಮ್. ಈಗ ನಾವು ಒಂದು ಪ್ಲೇಸ್ ಹೊಂಟೀವಿ ರೀ. ನಾವು ಎಲ್ಲಿ ಹೊಂಟೀವಿ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹಾಂ
ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಆಲ್ ಅಂತ ಪ್ರೆಸ್ ಮಾಡಿ.
ಬನ್ನಿ ಸ್ನೇಹಿತರೆ, ಹೋಗೋಣ ಅಂತಾರೆ.
ಹೋಗೋಣ ಬನ್ನಿ.
ಹೋಗಕ್ಕೆ ತಯಾರಾಗೀವಿ. 7:25 ಐತಿ ಟೈಮ. ಆದ್ರೆ ಏನೈತಿ, ಸಿಕ್ಕಾಪಟ್ಟೆ ಯಂತ್ರ ಮಳೆ ಬರಾಕತ್ತೈತ್ರಿ. ಈಗ ನೋಡ್ರಿ ಯಾವ ರೀತಿ ಮಳೆ ಬರತ್ತಿ ನಮ್ಮ ಜಮಖಂಡಿಯಲ್ಲಿ. ಭಾಳ ದಿವ್ಸದ ನಂತರ ಅಪರೂಪಕ್ಕೆ ಮಳೆ ಬರಾಕತ್ತೈತ್ರಿ ಜಮಖಂಡಿ ಒಳಗೆ. ನೋಡ್ರಿ ಯಾವ ರೀತಿ ಮಳೆ ಬರತ್ತಿ. ತಯಾರಾಗಿ ಕೂತಿ ಒಂದು ಅರ್ಧ ತಾಸು ಹತ್ತಿತ್ತು ಯಾವಾಗ ತಯಾರಾಗಿ. ನೋಡ್ರಿ ಮಳೆ ಹತ್ರ ಬಿಟ್ಟೆ ಜಿಟಿ ಜಿಟಿ ಜಿ ಹತ್ತೇ ಐತಿ ಪೂರ.
ಜಿಟಿ ಜಿಟಿ ಆಗಿ ಜೋರ ಐತಿ.
ನೋಡಿ ಸ್ನೇಹಿತರೆ, ಮಳೆ ನಿಂದ್ರನ ಹೋಗ್ಬೇಕತ್ತ ನಾವು ವೇಟ್ ಮಾಡಾಕತ್ತೀವಿ ರೀ. ಹಾಂ ರೀ, ಮಳೆ ನಿಂದ್ರನ ಹೋಗೋಣತ್ರಿ. ಯಾವ್ದು ಯಾವ ಪ್ಲೇಸ್ ಅಂತ ನಾನು ನಿಮ್ಗೆ ಹೇಳ್ತೀನಂತ್ರಿ. ನೋಡ್ರಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಮಳೆ ಬರಾಕತ್ತಿ. ಇಬ್ರು ಅಪ್ಪ ಮಗ ಓಡಿ ಬಂದು ಕಾರ್ಡ್ಯಾಗ ಅಂತ ಕೂತೀವಿ. ಈಗ ಹೋಗೋಣತ್ರಿ ಸ್ನೇಹಿತರೆ, ಈಗ
ಹೋಗೋಣ ಬನ್ನಿ.
ಹೋಗೋಣ ಬನ್ನಿ. ನೋಡ್ರಿ ಸ್ನೇಹಿತರೆ, ನೋಡ್ರಿ ಮಳೆ ಹೆಂಗೆ ಬರತ್ತಿ ನೋಡ್ರಿ. ಮಳೆ ಒಟ್ಟ ಚೆನ್ನಾಗಿ ಶುರು ಆಗೈತ್ರಿ. ಜಿಟಿ ಜಿಟಿನೇ ಐತ್ರಿ, ಜೋರ್ ಇಲ್ರಿ, ಜಿಟಿ ಜಿಟಿ ಐತಿ. ಹೊಂಟೀವ್ರಿ ಮಳ್ಯಾಗ ಹೊಂಟೀವ್ರಿ, ಅಪ್ಪ ಮಗ ಇಬ್ರು ಕೂಡಿಸಿ. ಕಟ್ ತೋರ್ಸು ಬರ್ರಿ ಹೋಗೋಣತ್ತ. ನೋಡ್ರಿ ಜಮಖಂಡಿ ಊರು ಇದೆಲ್ಲ
ಮಡಗನ್ ಜೋರ್ ಐತಿ ಮಳಿ.
ಮನ ಜೋರ್ ಐತ್ರಿ ಮಳಿ.
ಮಳ್ಯಾಗ ಹೋಗ್ಬೇಕಾಯ್ತು.
ಜೋರೇನಿಲ್ರಿ, ಸ್ವಲ್ಪ ಜಿಟಿ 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 ಬರಾಕತ್ತ ತಟ್ಟರಿ.
ಮೊದ್ಲು ಜೋರಿತ್ತು, ಈಗ ಜಿಟಿ ಜಿಟಿ ಬರಾಕತ್ತೈತ್ರಿ.
ನೋಡ್ರಿ ಸ್ನೇಹಿತರೆ, ನೋಡ್ರಿ ಇದು ಏನಂತಾರ ಇದನ್ರಿ ದೇಸಾಯಿ ಸರ್ಕಲ್.
ದೇಸಾಯಿ ಸರ್ಕಲ್
ದೇಸಾಯಿ ಸರ್ಕಲ್ ರೀ ಇದು ಜಮಖಂಡಿಯ ಕೇಂದ್ರ ಬಿಂದು. ಈ ಕಡೆ ಎಡಗಡೆ ಸೈಡ್ ಹೋದ್ರ ಇದಕ್ಕೆ ಹೋಗ್ತೀರಿ ಬಸ್ ಸ್ಟ್ಯಾಂಡ್ಗೆ, ಊರಾಗ ಹೋಗ್ತೀರಿ ಎಡಗಡೆ ಸೈಡ್.
ಇಲ್ಲ ಐತ್ರಿ, ಸಮೀಪ ಇಲ್ಲೇ ಐತ್ರಿ ಬಸ್ ಸ್ಟ್ಯಾಂಡ್. ಇಲ್ಲಿ ಈ ಬಸ್ ಸ್ಟ್ಯಾಂಡ್ ನಿಂದಾನೆ ಬಸ್ ಬಂದೈತಿ ನೋಡ್ರಿ ಇಲ್ಲಿಂದ.
ನೋಡ್ರಿ ಮಳಿ ಜೋರ್ ಆತಿ ಸ್ವಲ್ಪ.
ಮಳಿ ಮತ್ ಜೋರ ಐತ್ರಿ. ಮಳಿ ಹೋಗುದು ಬರುದು ಮಾಡಾಕತ್ತೈತ್ರಿ.
ನೋಡ್ರಿ ಬಲಗಡೆ ಹೊಂಟ್ರಿ ನಾವೀಗ. ಮಳಿ ಮತ್ತೆ ಜೋರ ಆತ್ರಿ ಸ್ನೇಹಿತರೆ, ಈಗ ಆಗ್ಲಿಕ್ಕೆತ್ತರಿ.
ಬಾ ಆಗಲೇ ಮತ್ ಕಡಿಮೆ ಆಗಿತ್ತು, ಮತ್ ಜೋರ ಐತ್ರಿ.
ಒಂದು 15 ಒಂದು ತಿಂಗ್ಳ ಮ್ಯಾಗ ಆತ್ರಿ ಒಟ್ಟ ಮಳಿನ ಬಂದಿಲ್ರಿ ಜಮಖಂಡಿಗೆ.
ಹಾ ರೀ,
ಈಗ ನೋಡ್ರಿ ಮಳಿ ಶುರು ಆಗೈತ್ರಿ ಈಗ. ನೋಡ್ರಿ ವೈಪರ್ಸ ಜೋರ್ ಮಾಡೀನಿ ಈಗ.
ಹಿಂಗ ಸ್ಟೇಟ್ ಹೋಗ್ಬೇಕ್ರಿ. ಇದನ್ನ ಗುಡಿಗೆ ಹೋಗ್ಬೇಕಂದ್ರ ಗಣಪತಿ ಗುಡಿಗೆ.
ನೋಡ್ರಿ ಈ ಕಡೆ ಹೋದ್ರ ಇದನ್ರಿ ಯಂತ್ರ ಬೈಪಾಸ್ ರೋಡ್ ರೀ ಇದು.
ಇಲ್ಲಿ ಕಟ್ಟಿಗೆರಿಗೆ ಹೋಗು ದಾರಿ ರೀ.
ಮುಧೋಳ್ ರೋಡ್ ಯಂತ್ರ ಇದನ್ನ ಬಾಗಲಕೋಟೆ ಹೋಗ್ಬೇಕಾರೆ ಹಿಂಗೆ ಹೋಗ್ಬೋದ್ರಿ, ಬೈಪಾಸ್ ರೀ ಇದು. ಇದ್ರ ಪಾನಿಪುರಿ ಸೆಂಟ್ರ ಇದೆಲ್ಲ ಸಂಜೆ ಮುಂದೆ ಆಗಿವಲ್ಲ ರೀ ಇದು ಪೂರ್ತಿ ರೀ.
ಆ ಸ್ನೇಹಿತರು ಬಂದೀವ್ರಿ ಅಂತೂ. ಅಲ್ಲಿ ನೋಡ್ರಿ.
ನೋಡಿ ಸ್ನೇಹಿತರೆ, ಅಲ್ಲಿ ಕಾಣಿಸಕತ್ತಲ್ಲ ಐದ ಗಣಪತಿ ಗುಡಿ. ಭಯಪಡ್ತ ಇದು ಮಾಡಿ ನೋಡ್ತೀವಿ, ತೋರಿಸ್ತೀವಿ.
ಗಣಪತಿ ದೇವಸ್ಥಾನ ರೀ. ಸಿಕ್ಕಾಪಟ್ಟೆ ಮಳಿ ಬರ ಸ್ನೇಹಿತರೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಏನಂತಾರ ಇದನ್ ಬರತ್ರ, ಮಳಿ ಬರತ್ರಲ್ಲ, ಹಿಂಗೆ ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸಿಲ್ಲ. ಸ್ವಲ್ಪ ಮಳಿ ನಿಂದಿರ್ಲತ್ತ. ನಾವ್ ಇಬ್ರು ಎಂತ ಕಾರಡ್ಯಾಗ ಕೂತೀವ್ರಿ, ಇಬ್ರು ಕಾರಡ್ಯಾಗ. ಮಳಿ ನಿಂದ್ರಾನೈತಿ, ಹೋಗಿ
ನಮಸ್ಕಾರ ಮಾಡಿ ಬಂದು ಮತ್ ಮನೆ
ದರ್ಶನ ಮಾಡಿ ಬರ್ತೀವ್ರಿ ಗಣಪತಿದ್ರಿ. ಅಲ್ಲಿಂದ್ರ ಅಲ್ಲಿಂದ್ರ ನೀನ್ ಕಡೆ. ಚಿನ್ನು ಕತ್ತಲೆ ಐತಲ್ಲ, ಕತ್ತಲೆ ಐತಿ ಸ್ನೇಹಿತರೆ. ಈ ಕಡೆ ಬರ್ತೀವಿ ಮುಂದೆ. ಹ್ಞೂ ಹ್ಞೂ ನೋಡ್ರಿ, ಮಳಿ ನಿಂತೈತಿ ಈಗ, ಮಳಿ ನಿಂತೈತಿ.
ಅದಕ್ಕೆ ಹೊರಗೆ ವಿಡಿಯೋ ಮಾಡತ್ತೀವಿ, ಅದಕ್ಕಂದ್ರೆ ಒಳಗೆ ಮಾಡ್ಬೇಕಾಗ್ತದೆ.
ಗಣಪತಿ ಗುಡಿ ಮುಂದೆ ಅದೀವಿ ನಾವೀಗ. ದೇವ್ರ ದರ್ಶನ ಮಾಡ್ಕೊಂಡ್ ಬಂದೀವಿ ರೀ. ಈಗೇನೈತಿ ಮನೆ ಹೋಗ್ತೀರಿ ಈಗ. ಮನೆ ಹೋಗ್ಬಳಿಕ ಸಂಕಷ್ಟ ಸಂಬಂಧ ಗಣಪತಿ ಪೂಜೆ ಮಾಡ್ತೀವಿ ರೀ.
ಏನೇ ಮಾಡ್ತೀವಿ ನೋಡಿ.
ನಾನು ನಿಮ್ಗೆ ತೋರಿಸ್ತೀನಿ ಹತ್ರ ಗಣಪತಿ ಪೂಜೆದು, ಮಂಗಳಾರತಿ ಅದು. ಈಗ ಮನೆ ಹೋಗೋಣ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಈಗ ಜಸ್ಟ್ ಯಂತ್ರ ಮನೆಗೆ ಬಂದಿವಿ ರೀ.
ನಾವು ಮನೆಗೆ ಬಂದೀವಿ.
ಈಗ ಟೈಮ್ ಎಷ್ಟೈತೆ? 8:30 ಆಗೈತೆ ರೀ. ಅಲ್ಲಿ ಒಂದು 8:30 ಯಾಕೆ ಬಂತೀವಿ, ಒಂದು ಅರ್ಧ ತಾಸಲ್ಲಿ ಅಂತ ಟೈಮ್ ಸ್ಪೆಂಡ್ ಮಾಡಿದ್ವಿ.
8:30 ಯಾಕೆ ಬಂದೈತ್ರಿ?
ಸಿಕ್ಕಾಪಟ್ಟೆ ಮಳೆ, ಅಪರೂಪಕ್ಕೆ ನಮ್ಮ ಜಮಖಂಡಿ ಸಿಕ್ಕಾಪಟ್ಟೆ ಮಳೆ ಬಂದೋಗೈತೆ ರೀ.
ಹಾಂ,
ಅಟ್ಟ ಒಂದು ಅರ್ಧ ತಾಸಲ್ಲಿ ಅಂತ ಟೈಮ್ ಸ್ಪೆಂಡ್ ಮಾಡಿದ್ವಿ. ಈಗ ಏನೈತಿ, ಸ್ನಾನ ಮಾಡಿ ಬಂದು ಗಣಪತಿ ಪೂಜೆ ಮಾಡ್ತೀವಿ ರೀ. ಆ ಪೂಜೆ ಯಾವ ರೀತಿ ಮಾಡ್ತೀವಿ ಅಂತ ನಾನು ನಿಮ್ಗೆ ಇದು ಮಾಡ್ತೀನಿ ರೀ, ವೀಡಿಯೋದಾಗ ತೋರಿಸ್ತೀನಿ ರೀ ನಿಮ್ಗೆ.
ಪೂರ್ತಿ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ.
ಸ್ಕಿಪ್ ಮಾಡಬೇಡ್ರಿ.
ನೋಡ್ರಿ, ಪಪ್ಪ ಪೂರ್ತಿ ತಯಾರಾಗಿ ಪೂಜೆ ಮಾಡಕ್ ಬಂದಾರ.
ಬರ್ರಿ ಸ್ನೇಹಿತರೆ, ವಿಘ್ನೇಶ್ವರನ ಏನಂತ ಪೂಜೆ ಮಾಡೋಣಂತ ಬರ್ರಿ ಸ್ನೇಹಿತರೆ. ಓಂ ಗಂ ಗಣಪತಿ ನಮಃ.
ಕರ ದೇವಗೆ ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ನೀಲಕಂದರ ನಿಜಮಗೋಚರ ಬಾಲಚಂದ್ರ ಭರಣಿಗೆ, ನೀಲಕಂದರ ನಿಜಮಗೋಚರ ಬಾಲಚಂದ್ರ
ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ, ಬಾಲಿಗೊಲಿದನು ಹಾಲು ಸವಿದನು ಲೋಲ ಶ್ರೀ ಗುರುರಾಯನಿಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ನೀಲಕ ವಾರಿದೋತ್ಸವ ಶಿರವ ಹರಿದನು ಮಾರರ ಮಹಾದೇವಗೆ, ವಾರಿದೋತ್ಸವ ಶಿರವ ಹರಿದನು ಮಾರ ಮಹಾದೇವಗೆ ಘೋರ ದುರಿತವಾದ ಮಹಾದೇವ್.
ಹರಿದನು ಮಾರ ದೇವಿಗೆ ಮಾರಿ ಶಿವನ ಹರಿದನು
ಓಂ ನಮಃ ಶಿವಾಯ. ಅನ್ವೀಭದ್ರ ಮಹಾರಾಜ್ ಕೆ ನೀಲಂಗಮ್ಮ ಮಲ್ಲಿಕಾರ್ಜುನ ಭ್ರಮರಾಂಬ ಮಲ್ಲಿಕಾರ್ಜುನ ಮಹಾರಾಜ್ ಯಾಜನಂಪಾರ ಶಿವಾರ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಜೈ. ಪಾರ್ವತಿ ಪರಮೇಶ್ವರ ಅಷ್ಟಲಕ್ಷ್ಮಿ ಗಜಲಕ್ಷ್ಮಿ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ಸೌಭಾಗ್ಯಲಕ್ಷ್ಮಿ ಆರೋಗ್ಯಲಕ್ಷ್ಮಿ ಸಂತಾನಲಕ್ಷ್ಮಿ ಧೈರ್ಯಲಕ್ಷ್ಮಿ ಪಾರ್ವತಿ ಪರಮೇಶ್ವರ ನಮಃ. ಓಂ ಜಗದ್ಗುರು ರೇಣುಕಾಚಾರ್ಯ ನಮಃ. ಓಂ ನಮಃ ಶಿವ ಶಿವ ಭ್ರಮರಾಂಬ ಮಲ್ಲಿಕಾರ್ಜುನ ನಮಃ. ಓಂ ನಮಃ ಶಿವ ಶಿವಾಯ. ಓಂ ಗಂ ಗಣಪತೇ ನಮಃ. ಓಂ ಗಂ ಗಣಪತೇ ನಮಃ.
ಓಂ ಗಂ ಗಣಪತೇ ನಮಃ.
ಗಂ ಗಣಪತೇ ನಮಃ. ಓಂ ನಮಃ ಶಿವಾಯ.
ಓಂ ಗಂ ಗಣಪತೇ ನಮಃ.
ಓಂ ಮಹಾಗಣಪತೇ ನಮಃ.
ಗಣಪತಿ ಬಪ್ಪ ಮೋರಯ ಮೋರಯ.
ಮಹಾಗಣಪತಿ ಪೂಜಾ ಸಮರ್ಪಯಾಮಿ.
ಗಣಪತಿ ಬಪ್ಪ ಮೋರಯ ಮೋರಯ. ಓಂ ಗಂ ಗಣಪತೇ ನಮಃ. ಓಂ ಗಂ ಗಣಪತೇ ನಮಃ. ಸ್ನೇಹಿತರೆ, ಎಲ್ರಿಗೂ ಅಂತ ಮಂಗಳಾರತಿ ತಗೋರಿ, ಮಂಗಳಾರತಿ ತಗೋರಿ ಸ್ನೇಹಿತರೆ. ಹಾ ಸ್ನೇಹಿತರೆ, ವಿಘ್ನೇಶ್ವರ ಪೂಜೆ ಅಂತೂ ಮುಗಿಯಿತು. ಇವತ್ತು ಸಂಕಷ್ಟ ಚತುರ್ಥಿ ಐತ್ರಲ್ಲ, ಅದಕ್ಕೆ ಪೂಜೆ ಮಾಡಿ ಮುಗಿಸ್ತೀವಿ. ಈಗ ಪೂರ್ತಿ ಪೂಜೆ ಮುಗೀತು ಸ್ನೇಹಿತರೆ, ಊಟನೂ ಸಹ ಆಯ್ತು. ಈಗ ಈ ವಿಡಿಯೋ ಇಷ್ಟವಾಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೊಂದು ವಿಡಿಯೋಂದಿಗೆ ಮತ್ತೆ ನಾವು ಬರ್ತೀವತ್ತ.
ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.
ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.